ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕುಂಭರಾಶಿಯವರೇ, ಒಂದು ಆತ್ಮ ನಿಮ್ಮನ್ನು ರಕ್ಷಣೆ ಮಾಡುತ್ತಿದೆ. ಆದರೆ ಆ ಆತ್ಮ ಯಾರು? ಎಲ್ಲ ಕೆಲಸಗಳನ್ನು ಬಿಟ್ಟು ಇದನ್ನು ನೀವು ಸಂಪೂರ್ಣವಾಗಿ ತಿಳಿದುಕೊಳ್ಳಬೇಕಾ? ಇಂದಿನ ಯುಗದಲ್ಲಿ ಸಹೋದರನು ಸಹೋದರನಿಗೆ ಸಹಾಯ ಮಾಡಲು ಸಿದ್ಧನೇ ಇಲ್ಲ. ಆದರೆ ಸಂಬಂಧಿಕರು ಸಹ ಕೈ ಹಿಡಿಯಲು ಸಿದ್ಧರಿಲ್ಲ. ನಾವು ಈ ದೇವಿಯ ಈ ತುಂಬ ಭಕ್ತಿಯಿಂದ ಪೂಜಿಸಿದರೂ ಸಹ ಕೃಪೆ ಕಾಣಿಸುವುದಿಲ್ಲ. ಜನರು ಕಷ್ಟದಲ್ಲಿದ್ದಾರೆ. ಇಂತಹ ಸಂದರ್ಭದಲ್ಲಿ ಒಂದು ಆತ್ಮ ನಿಮ್ಮ ರಕ್ಷಣೆ ಮಾಡುತ್ತಿದೆ ಎಂದು ಹೇಳಿದರೆ ನಿಮಗೆ ಅನುಮಾನವಾಗುವುದು ಸಹಜ. ಆದರೆ ನಿಮ್ಮ ಸಂಶಯ ದೂರ ಮಾಡಲು ಇಂದು ನಾವು ಈ ವಿಡಿಯೋ ಮಾಡ್ತಿದ್ದೇವೆ. ಅಂದರೆ ನೀವು ನಿಮ್ಮ ಮಾತಿನ ಒಂದು ವಚನವು ವ್ಯರ್ಥವಾಗುವುದಿಲ್ಲ. ನಾನು ಹೇಳುವ ಪ್ರತಿಯೊಂದು ಮಾತು ಶೇಕಡ ನೂರಕ್ಕೆ ನೂರು ಸತ್ಯವಾಗಿರುತ್ತೆ. ಆದರೆ ನೀವು ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಇದರಲ್ಲಿರುವ ಈ ರಹಸ್ಯಗಳು ನಿಮಗೆ ಏನಂತ ತಿಳಿಯುತ್ತವೆ. ಆತ್ಮಗಳು ಅದರಲ್ಲೂ ಕೂಡ ಇಲ್ಲಿ ನಾವು ಎಲ್ಲರಿಗೂ ಏನು ಅಂದರೆ ಎರಡು ಥರದ ಆತ್ಮಗಳಿರ್ತವೆ. ಅದರಲ್ಲೂ ಕೂಡ ಒಂದು ಎಲ್ಲರಿಗೂ ಈ ಕೇಡು ಕೆಡುಕು ಬಯಸುವ ನಕಾರಾತ್ಮಕ ಶಕ್ತಿಗಳು, ಮತ್ತೊಂದು ಒಳ್ಳೆಯದನ್ನು ಬಯಸುವ ಈ ಸಕಾರಾತ್ಮಕ ಶಕ್ತಿಗಳು. ಇವುಗಳು ದೇವತೆಯಂತೆಯೇ ಇರುತ್ತವೆ. ಇವುಗಳನ್ನು ಈ ಪಿತೃದೇವತೆಗಳು ಅಂತ ಕರೆಯಲಾಗುತ್ತೆ. ಹೌದು, ನಾನು ನಿಮ್ಮ ಈ ಪಿತೃದೇವತೆಗಳ ಬಗ್ಗೆ ಮಾತನಾಡುತ್ತಿದ್ದೇನೆ. ನಿಮ್ಮ ಪಿತೃದೇವತೆಗಳು ನಿಮ್ಮ ಮೇಲೆ ಬಹಳ ಕೃಪೆ ಇಟ್ಟಿದ್ದಾರೆ. ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಗ್ರಹಗತಿಯಲ್ಲಿ ಒಂದು ವಿಚಿತ್ರ ಬದಲಾವಣೆ ಸಂಬಂಧಿಸಿದೆ. ಇದನ್ನು ಸರಳ ಭಾಷೆಯಲ್ಲಿ ಪಿತೃದೇವ ಯೋಗ ಎಂದು ಕರೆಯುತ್ತಾರೆ. ಕುಂಡಲಿಯಲ್ಲಿ ಈ ಯೋಗ ನಿರ್ಮಾಣವಾಗಿದ್ದರೆ, ಆದರೆ ಇಲ್ಲಿ ರೋಮಾಂಚಕಾರಿ ಸತ್ಯಗಳನ್ನು ತಿಳಿಯುವ ಮೊದಲು ನೀವು ಹಲವಾರು ಬಾರಿ ತಪ್ಪಿಸಿಕೊಳ್ಳಲು ಅಸಾಧ್ಯವಾದ ಅಪಘಾತಗಳಿಂದ ತಪ್ಪಿಸಿಕೊಂಡಿದ್ದೀರಾ ಅಲ್ವಾ? ಹಾಗಾಗಿ ಈ ರಸ್ತೆ ಅಪಘಾತಗಳಿಂದ ಅನೇಕ ಬಾರಿ ಪಾರಾಗಿದ್ದೀರಾ. ನಿಮ್ಮ ಶತ್ರುಗಳು ನಿಮ್ಮನ್ನು ಕೆಡವಲು ಪ್ರಯತ್ನಿಸಿದ್ದಾರೆ. ಈ ತಂತ್ರ ಮಂತ್ರ ಏನೋ ಒಂದು ಮಾಡಿಸಿರ್ತಾರೆ. ಆದರೂ ನೀವು ಸುರಕ್ಷಿತರಾಗಿದ್ದೀರಾ. ಇದನ್ನು ನೀವು ಯಾವಾಗಲಾದರೂ ಯೋಚಿಸಿದ್ದೀರಾ?
ನಿಮಗೆ ಯಾರು ರಕ್ಷಣೆ ಮಾಡುತ್ತಿದ್ದಾರೆ? ಅವರು ಬೇರೆ ಯಾರೂ ಅಲ್ಲ, ನಿಮ್ಮ ಪಿತೃದೇವತೆಗಳ ಆತ್ಮವೇ. ನೀವು ಎಲ್ಲಿಗೆ ಹೋದರೂ ಆ ಆತ್ಮ ನಿಮ್ಮ ನೆರಳಿನಂತೆ ನಿಮ್ಮ ಜೊತೆಗೆ ಬರುತ್ತೆ. ನೀವು ನಿದ್ರೆ ಮಾಡುವಾಗ ನಿಮ್ಮ ಪಕ್ಕದಲ್ಲೇ ಕುಳಿತು ಕಾವಲು ಕಾಯುತ್ತೆ. ಯಾವುದೇ ಶತ್ರು ನಿಮ್ಮ ಹತ್ತಿರ ಬರಲಾರದು, ನಿಮ್ಮನ್ನು ಮುಟ್ಟಲಾರದು. ಆ ಆತ್ಮ ನಿಮ್ಮ ದೇಹಕ್ಕೆ ಅಷ್ಟು ಹತ್ತಿರವಿರುತ್ತೆ, ನಿಮಗೆ ಅರಿವೇ ಆಗುವುದಿಲ್ಲ. ಭಯಪಡುವ ಅಗತ್ಯವೇ ಇಲ್ಲ, ಏಕೆಂದರೆ ಆ ಆತ್ಮ ಎಂದಿಗೂ ನಿಮ್ಮ ಕೆಡುಕನ್ನು ಬಯಸುವುದೇ ಇಲ್ಲ. ನಿಮ್ಮ ಮತ್ತು ಆತ್ಮದ ನಡುವೆ ಅತ್ಯಂತ ವಿಶೇಷವಾದ ಸಂಬಂಧವಿದೆ. ಈ ಜನರು ಭೂತ ಪ್ರೇತಗಳು ಹಾನಿ ಮಾಡುತ್ತವೆ ಎಂದು ಹೇಳ್ತಾರೆ. ಆದರೆ ನಿಮ್ಮ ಹಿತವನ್ನು ಬಯಸುವ ಶಕ್ತಿಗಳನ್ನು ಈ ದೈವಶಕ್ತಿಗಳೆಂದು ಕಾಣಲಾಗುತ್ತೆ. ಈ ಶಕ್ತಿ ಸದಾ ನಿಮ್ಮ ಸುತ್ತಲೂ ಇರುತ್ತೆ ಮತ್ತು ನಿಮ್ಮ ರಕ್ಷಣೆ ಮಾಡುತ್ತೆ. ನಿಮ್ಮ ಶತ್ರುಗಳು ನಿಮ್ಮ ನಾಶವನ್ನು ಬಯಸುತ್ತಾರೆ. ನೀವು ಒಟ್ಟಿಗೆ ಕುಳಿತುಕೊಳ್ಳುವವರು, ಊಟ ಮಾಡುವವರಲ್ಲಿಯೇ ಕೆಲವರು ನಿಮ್ಮ ಶತ್ರುಗಳಾಗಿ ಇರ್ತಾರೆ. ಆದರೆ ಈ ಪಿತೃಶಕ್ತಿಯ ಕಾರಣದಿಂದಾಗಿ ನೀವು ಪ್ರತಿ ಬಾರಿ ರಕ್ಷಿತರಾಗುತ್ತೀರಾ. ಈ ಪಿತೃಪಕ್ಷದಲ್ಲಿ ಇವರ ಪೂಜೆ ಮಾಡಲಾಗುತ್ತೆ, ಏಕೆಂದರೆ ಇವರು ನಮ್ಮವರೇ ಮತ್ತು ಸದಾ ಲಾಭವನ್ನೇ ನೀಡ್ತಾರೆ. ನೀವು ಗಮನಿಸಿದ್ದೀರಾ, ಜೀವನದಲ್ಲಿ ಮುಂದೆ ಹೋಗಲು ಪ್ರಯತ್ನಿಸಿದಾಗ ಯಾವಾಗಲೂ ಅಡ್ಡಿಗಳು ಬರುತ್ತೆ. ಕಾರಣವಿಲ್ಲದೆ ಆರೋಗ್ಯ ಕೆಡುತ್ತೆ, ಕೆಲಸ ಕಾರ್ಯಗಳು ಹಾಳಾಗುತ್ತೆ, ಯಾರೋ ಕಾಣದ ಶಕ್ತಿ ಹಿಂದಕ್ಕೆ ಎಳೆಯುತ್ತಿರುವಂತೆ ಅನಿಸುತ್ತೆ. ಇದು ಕೇವಲ ಸಂಯೋಗವಲ್ಲ. ನಿಮ್ಮ ಶತ್ರುಗಳು ಗುಪ್ತವಾಗಿ ತಾಂತ್ರಿಕ ಕ್ರಿಯೆಗಳನ್ನು ಮಾಡಿಸುತ್ತಾರೆ. ಆದರೆ ಮಹಾಕಾಲನ ಆದೇಶದಿಂದ ಪ್ರತಿದಿನ ರಾತ್ರಿ ಒಂದು ದಿವ್ಯ ಶಕ್ತಿ ನಿಮ್ಮ ಮನೆಯಲ್ಲಿ ಬಂದು ಆ ದುಷ್ಟಶಕ್ತಿಯನ್ನು ನಾಶ ಮಾಡುತ್ತೆ. ರಾತ್ರಿ ಸಮಯದಲ್ಲಿ ನಕಾರಾತ್ಮಕ ಶಕ್ತಿಗಳು ಹೆಚ್ಚು ಪ್ರಭಾವ ಬೀರುತ್ತವೆ. ಆದರೆ ಈ ಶಕ್ತಿ ಇರುವ ಮನೆಯಲ್ಲಿ ಯಾವ ದುಷ್ಟಶಕ್ತಿಯೂ ನಿಲ್ಲಲಾರದು. ಪ್ರತಿದಿನ ರಾತ್ರಿ ನೀವು ನಿದ್ರಿಸುವಾಗ ಈ ಶಕ್ತಿ ನಿಮ್ಮ ಮನೆಯೊಳಗೆ ಸಂಚರಿಸುತ್ತೆ. ಶಿವನ ಆದೇಶದಿಂದ ನಡೆಯುವ ಕಾರ್ಯ. ಇದರಿಂದ ನಿಮ್ಮ ದೊಡ್ಡ ಅಪಾಯಗಳು ತಪ್ಪುತ್ತೆ. ಇನ್ನೂ ಒಂದು ಅಚ್ಚರಿಯ ವಿಶೇಷ, ಒಂದು ದೇವತೆ ನಿಮ್ಮನ್ನು ಭೇಟಿಯಾಗಲು ಬಯಸುತ್ತಿದ್ದಾರೆ. ಆದರೆ ನಿಮ್ಮ ಮನೆಯಲ್ಲಿರುವ ಕೆಲವು ಅಪವಿತ್ರ ವಸ್ತುಗಳ ಕಾರಣದಿಂದ ಅವರು ಬರಲಾರದೆ ಇದ್ದಾರೆ. ಈ ವಿಡಿಯೋ ಅಥವಾ ಮಾಹಿತಿ ನಿರ್ಲಕ್ಷ್ಯ ಮಾಡಬೇಡಿ. ಅಪವಿತ್ರ ವಸ್ತುಗಳನ್ನು ತಕ್ಷಣ ಮನೆಯಿಂದ ತೆಗೆದುಹಾಕಿ. ಒಂದು ಒಡೆದ ಅಥವಾ ಹಾಳಾದ ವಸ್ತುಗಳು, ಈ ಒಡೆದ ಈ ಫರ್ನಿಚರೇ ಆಗಿರಬಹುದು, ಗಾಜು ಇತ್ಯಾದಿ. ಮತ್ತು ಒಣಗಿದ ಅಥವಾ ಮಂಕಾದ ಗಿಡಗಳು, ಹೂಗಳು, ಮತ್ತು ಈ ಮಾಂಸ, ಮೀನು ಅದರ ತಯಾರಿಕೆಯ ಸ್ಥಳ.
ಈ ಮನೆ ಶುದ್ಧ ಮಾಡಲು ಈ ಶಾಕಾಹಾರಿಯಾಗಿರಬೇಕು, ಭಯ ಪಡಬೇಕಾಗಿಲ್ಲ. ಈ ಆತ್ಮ ನಿಮಗೆ ದೇವತೆಯಂತೆ. ಆದರೆ ನಿಮ್ಮ ಜವಾಬ್ದಾರಿಯನ್ನು ನೀವು ನಿಭಾಯಿಸಬೇಕು. ಎಲ್ಲವನ್ನ ಆತ್ಮ ಅಥವಾ ದೇವರ ಮೇಲೆ ಬಿಟ್ಟು ಬಿಡಿ. ಈ ಮನೆಗೆ ವಿಶೇಷ ಆಹಾರ ಮಾಡಿದಾಗ ನೀವು ಅಥವಾ ಈ ಖೀರ್ ಮಾಡಿರ್ತೀರ ಅಥವಾ ಈ ಪಾಯಸ ಮಾಡಿರ್ತೀರ ಮುಂತಾದ ಎಲ್ಲವನ್ನು ನೀವು ಮೊದಲು ಫಸ್ಟು ನೀವು ಈ ತಿನ್ನಬಾರ್ದು. ಯಾಕೆ ಅಂದರೆ ಅವುಗಳಿಗೆ ಇಡಬೇಕು, ಅದು ಪಿತೃದೇವತೆಗೆ ಭೋಜನವಾಗುತ್ತೆ. ಈಗ ಮನೆಯಲ್ಲಿ ಒಂದು ಶುಭ ಕಾರ್ಯ ಆಗಬೇಕು, ಈಗ ಮದುವೆ ಸೆಟ್ಟಾಗಿದೆ ಅಂತ ಅಂದರೆ, ಏನೋ ಒಂದು ಮದುವೆ, ಈ ಗೃಹಪ್ರವೇಶ ಏನೋ ಒಂದು ಸೆಟ್ಟಾಗಿದೆ ಅಂತ ಅಂದಾಗ ನೀವು ಮ ಫಸ್ಟು ನೀವು ಏನು ಮಾಡ್ತೀರಾ, ಮನೆಯಲ್ಲಿ ಇರುವ ಹಿರೀಕರಿಗೆ ಅವರಿಗೆ ನೀವು ಫಸ್ಟು ಈ ಅಡುಗೆಗಳನ್ನು ಮಾಡಿ ಇಡ್ತೀರ. ನಂತರ ನೀವು ಬೇರೆ ಈ ದೇವಸ್ಥಾನಗಳಿಗೆ ಹೋಗಿ ಕುಲದೇವರಿಗೆ ಹೋಗಿ ಪೂಜೆಯನ್ನು ಮಾಡಿಸತಕ್ಕಂಥದ್ದು. ಹೀಗೆ ಮಾಡಿದಾಗ ನಿಮ್ಮ ಮನೆಯಲ್ಲಿರುವ ಈ ಪಿತೃದೇವತೆಗಳು ಫಸ್ಟು ಶಾಂತವಾಗಬೇಕು. ನಂತರ ನೀವು ಮನೆ ದೇವರಿಗೆ ಹೋಗಿ ಬರ್ತೀರ. ನಂತರ ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣ್ತೀರ. ಆದಷ್ಟು ನೀವು ಮನೆಯಲ್ಲಿ ಈ ಸಿಹಿ ನಿಮ್ಮ ಮನೆಯವರು ಯಾವ್ದು ತಿಂತಾರೆ, ನೀವು ಯಾವುದು ಫಸ್ಟಿಂದ ನಡೆಸ್ಕೊಂಡು ಬಂದಿದ್ದೀರಾ ಅದನ್ನು ನೀವು ಮಾಡೋದ್ರಿಂದ ನಿಮ್ಮ ಪಿತೃದೇವತೆಗಳು ಅಜ್ಜಿ, ತಾತ, ಅವರಜ್ಜಿ ಯಾರೇ ಆಗಿರಬಹುದು, ಅವರು ಫಸ್ಟು ತಿಂದು ಶಾಂತವಾಗಿರಬೇಕು. ಆಗ ಅವರ ಆಶೀರ್ವಾದ ಅನ್ನೋದು ನಿಮಗೆ ಸಿಗುತ್ತೆ. ಮತ್ತು ಮನೆಯಲ್ಲಿ ಸಣ್ಣ ಪುಟ್ಟ ಜಗಳಗಳು, ಯಾವುದೇ ಒಂದು ವಿಷಯಕ್ಕೆ ಕಿರಿಕಿರಿ, ಏನೋ ಒಂದು ಸಣ್ಣ ಪುಟ್ಟ ಕೆಲಸ ಹೇಳಿರ್ತೀರ ಮಕ್ಕಳಿಗೆ, ಅದು ಅವರು ಮಾಡಲ್ಲ, ನಿಮ್ಮ ಮೇಲೇ ಜಗಳಕ್ಕೆ ಬರ್ತಾರೆ, ಅದೆಲ್ಲ ನಿಮಗೆ ತಡೆಯುತ್ತವೆ. ಮನೆಯಲ್ಲಿ ಆಗಾಗ ಆಗ್ತಾ ಇರೋ ಸಣ್ಣ ಪುಟ್ಟ ವಾದ ವಿವಾದಗಳು, ಜಗಳಗಳು, ಈ ಕಷ್ಟ ಕಾರ್ಪಣ್ಯಗಳು, ಮತ್ತು ಎಷ್ಟೇ ದುಡ್ಕೊಂಡು ಬಂದ್ರೂ ನಿಮಗೆ ಈಗ ಒಂದು ದಿನ ದುಡ್ಡಿರುತ್ತೆ, ಇನ್ನೊಂದು ದಿನ ದುಡ್ಡಿರಲ್ಲ, ಬಂದ ದುಡ್ಡು ಹಾಗೇ ನೀರಿನಂಗೆ ಖರ್ಚಾಗಿ ಹೋಗುತ್ತೆ. ಇದನ್ನೆಲ್ಲ ತಡೆಯುವ ಶಕ್ತಿ ಪಿತೃದೇವತೆಗಳಿಗೆ ಇದೆ. ಆದಷ್ಟು ನಿಮ್ಮ ಮನೆಯ ಪಿತೃದೇವತೆಗಳಿಗೆ ನೀವು ಏನೇ ಒಂದು ಈ ಆಹಾರವನ್ನು ರೆಡಿ ಮಾಡಿದಾಗ ಫಸ್ಟು ಅವರಿಗೆ ಈ ಹೆಂಚಿನ ಮೇಲೋ ಆರ್ ಸಿ ಸಿ ಮೇಲೋ ಎಲ್ಲೋ ಒಂದು ಇಡಿ. ನಂತರ ಇಲ್ಲ ನಾವು ಮನೆಯಲ್ಲೇ ಈ ಕಳಸ ಪೂಜೆ ಮಾಡಿ ನಂತರ ನಾವು ಈ ರೀತಿ ಈ ಶುಭ ಕಾರ್ಯಗಳು ಮಾಡುವುದರಿಂದ ಆ ಶುಭ ಕಾರ್ಯದಲ್ಲಿ ಯಶಸ್ಸು ಅನ್ನೋದು, ಪ್ರಗತಿ ಅನ್ನೋದು ಕಾಣ್ತೀರ. ಈ ಮನೆಯಲ್ಲಿ ನಕಾರಾತ್ಮಕತೆ ಅನ್ನೋದು ಏನಾದರೂ ಇದ್ದಾಗ ಅವುಗಳು ಸಹ ತೊಲಗಿ ಹೋಗುತ್ತೆ. ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ನಿಮ್ಮ ಮನೆಯಲ್ಲಿ ಸದಾ ಈ ಸಂಪತ್ತಿನ ದೇವತೆಯಾದ ತಾಯಿ ಲಕ್ಷ್ಮೀ ದೇವಿಯು ತಾಂಡವವಾಡ್ತಾಳೆ. ಎಲ್ಲ ವಿಷಯದಲ್ಲೂ, ಈ ಮಕ್ಕಳ ವಿದ್ಯಾಭ್ಯಾಸದ ವಿಷಯದಲ್ಲೇ ಆಗಿರಲಿ, ಈ ಹಿರಿಯರ ಈ ಮಂಡಿ ನೋವು, ಬೆನ್ನೋವು, ಒಂದು ಗ್ಯಾಸ್ಟ್ರಿಕ್ಕು ಏನೋ ಒಂದಾಗಿದ್ದರೆ ಅದೂ ಕೂಡ ನಿಮಗೆ ತೊಲಗಿ ಹೋಗಿ ಆರೋಗ್ಯವಂತರಾಗ್ತೀರ. ನಂತರ ಈ ಗಂಡ ಹೆಂಡತಿಯ ಮಧ್ಯೆ ಜಗಳ ಆಗ್ತಾಯಿದ್ರು ಅದು ಕೂಡ ನಿಲ್ಲುತ್ತೆ. ನೀವು ಅನ್ಯೋನ್ಯವಾಗಿ ಸಂಸಾರ ಅನ್ನೋದು ಮಾಡಬಹುದು. ಮಕ್ಕಳ ವಿದ್ಯಾಭ್ಯಾಸದಲ್ಲಂತೂ ನೀವು ಒಳ್ಳೆಯ ಈ ಪರ್ಸೆಂಟೇಜ್ ಅನ್ನೋದು ನೋಡಬಹುದು. ಮತ್ತು ಅವರು ನೀವು ಒಂದು ಮಾತಾಡಿದ್ರೆ ಅವರು ಮತ್ತೊಂದು ಮಾತಾಡ್ತಾರೆ, ಹಾಗಾಗಿ ಅದು ಕೂಡ ನಿಲ್ಲುತ್ತೆ. ನೀವು ಹೇಳಿದ ಹಾಗೆ ಅವರು ವರ್ತಿಸ್ತಾರೆ. ಆದಷ್ಟು ನೀವು ಯಾವುದೇ ಒಂದು ಕಾರ್ಯ ಮಾಡಬೇಕಾದ್ರೆ ನಿಮ್ಮ ಪಿತೃದೇವತೆಗಳಿಗೆ ಈ ರೀತಿ ಒಂದು ಕಳಶನೋ ಏನೋ ಒಂದು ನೀವು ಏನು ನಡೆಸ್ಕೊಂಡು ಬಂದಿದ್ದೀರ ಮೊದಲಿನಿಂದ ಅದೇ ನೀವು ಮುಂದುವರಿಸಿಕೊಂಡು ಹೋಗಿ. ನಿಮ್ಮ ಮನೆಯಲ್ಲಿ ಯಾವಾಗಲೂ ಈ ಅಭಿವೃದ್ಧಿ ಅನ್ನೋದು ಆಗುತ್ತೆ. ಅಖಂಡ ರಾಜಯೋಗ, ಧನಪ್ರಾಪ್ತಿ ಯೋಗ ಆಗುತ್ತೆ. ನೀವು ಹೊರಗಡೆ ಹೋಗಬೇಕಾದ್ರೆ ಕೈ ಮುಗಿದುಕೊಂಡು ಹೋಗಿ. ಆದಷ್ಟು ಹಿರಿಯರಿಗೆ ಗೌರವವನ್ನು ಕೊಡಿ. ಕುಂಭರಾಶಿಯವರೇ, ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ, ಈ ಜನ್ಮದಲ್ಲಿ ನೀವು ಅನುಭವಿಸುತ್ತಿರುವ ಎಲ್ಲವೂ ನಿಮ್ಮ ಹಿಂದಿನ ಜನ್ಮದ ಪರಿಣಾಮಗಳೇ ಆಗಿರಬಹುದೇ ಅಂತ? ಹಾಗಾಗಿ ನಿಮ್ಮ ಈ ಇಂದಿನ ಜೀವನದಲ್ಲಿ ನೀವು ಯಾರು, ಹೇಗಿದ್ದೀರಿ ಮತ್ತು ಇಂದು ನಿಮ್ಮ ಜೀವನದಲ್ಲಿ ಕೆಲವು ಘಟನೆಗಳು ಏಕೆ ಮರುಕಳಿಸುತ್ತಿವೆ, ಅವುಗಳಿಗೆ ಈ ಸ್ಪಷ್ಟ ಕಾರಣ ನಿಮಗೆ ಗೊತ್ತಿದೆಯಾ? ನೀವು ತುಂಬಾ ಈ ಬಡತನ ಅನ್ನೋದು ಜೀವನದಲ್ಲಿ ಅನುಭವಿಸುತ್ತಿದ್ದೀರಾ. ಯಾರು ನಿಮಗೆ ಏನು ಹೇಳಿದರು ಮತ್ತು ಇಂದು ನೀವು ಎಲ್ಲರಿಗೂ ಹೇಗೆ ಉತ್ತರ ನೀಡಬಹುದು ಅನ್ನೋದು. ನಿಮ್ಮ ಇಲ್ಲಿ ಯಾವ ಪುಣ್ಯ ಕರ್ಮಗಳಿವೆ, ನಿಮ್ಮ ಹಿಂದಿನ ಜನ್ಮದಲ್ಲಿ ನೀವು ಮಾಡಿದ ಯಾವ ತಪ್ಪುಗಳು ಫಲವನ್ನು ಇಂದು ಅನುಭವಿಸುತ್ತಾ ಇದ್ದೀರಾ ನೀವು? ಅಂದರೆ ನೀವು ಎಂದಾದರೂ ಗಮನಿಸಿದ್ದೀರಾ ನಿಮ್ಮ ಜೀವನದಲ್ಲಿ ಕೆಲವು ಸಂಗತಿಗಳು ಮರುಕಳಿಸುತ್ತಿವೆ, ಅಂದರೆ ಅಪೂರ್ಣವಾಗಿ ಉಳಿದ ಹಳೆಯ ಕತೆ ಅಂದರೆ ನಿಮ್ಮ ಪೂರ್ವ ಜನ್ಮದೊಂದಿಗೆ ಸಂಬಂಧ ಹೊಂದಿರಬಹುದು. ಜೀವನದಲ್ಲಿ ನೀವು ದೊಡ್ಡ ತಪಸ್ಸು ಮಾಡಿರಬಹುದು, ಈ ಪುಣ್ಯ ಕಾರ್ಯಗಳನ್ನು ನಡೆಸಿರಬಹುದು ಅಥವಾ ಇಂದಿನ ಜೀವನದಲ್ಲಿ ಪಾಠ ಕಲಿಸುತ್ತಿರುವ ಕೆಲವು ತಪ್ಪುಗಳನ್ನು ಮಾಡಿರಬಹುದು. ಅಜ್ಞಾತವಾದ ನೋವು ಮತ್ತು ಎದುರಾಗುವ ಹೋರಾಟಗಳು ಇವೆಲ್ಲವೂ ನೀವು ಹಿಂದಿನ ಯಾವ ಜನ್ಮದಲ್ಲಿ ಮಾಡಿದ ಕರ್ಮಗಳ ಫಲವಾಗಿರಬಹುದು. ಇಲ್ಲಿ ಬಹುಶಃ ಈ ಜನ್ಮದಲ್ಲಿ ಅವುಗಳನ್ನು ಸರಿಪಡಿಸಲು, ಅರ್ಥ ಮಾಡಿಕೊಳ್ಳಲು, ನಿಮ್ಮನ್ನು ನೀವು ತಿಳಿದುಕೊಳ್ಳಲು ನಿಮಗೆ ಮತ್ತೊಂದು ಅವಕಾಶ ಅನ್ನೋದು ನೀಡಲಾಗುತ್ತೆ. ಈ ಪರಮಪಿತ ಪರಮೇಶ್ವರರ ಕೃಪೆ ಅಕಾರಣವಾಗಿಯೇ ಸಿಗುವುದಿಲ್ಲ. ಅದರ ಹಿಂದೆ ನಿಮ್ಮ ಆತ್ಮೀಯ ಪ್ರಯತ್ನ, ಚೇತನತೆ, ಉದ್ದೇಶ, ಕರ್ಮಗಳು ಅಡಗಿವೆ. ಇಂದು ನಿಮ್ಮನ್ನು ಈ ದುರ್ಬಲ ಅಂತ ಭಾವಿಸಿರುವವರು, ನಿಮ್ಮನ್ನು ನಿರ್ಲಕ್ಷಿಸಿದವರು ಒಮ್ಮೆ ನೀವು ತುಂಬ ಎತ್ತರದ ಸ್ಥಾನದಲ್ಲಿ ಇದ್ದಿರಬಹುದು. ನಿಮ್ಮ ಜೀವನದ ಸತ್ಯವನ್ನು ನೀವು ಗುರುತಿಸಿದರೆ ಆ ಕಾಲ ಮತ್ತೆ ಮರಳುವ ಸಾಧ್ಯತೆಯೂ ಇದೆ.
ಈ ರಹಸ್ಯಮಯ ಅಂದರೆ ನೀವು ಈ ಪ್ರಯಾಣವನ್ನು ನಾವು ನೋಡೋಣ. ನಮ್ಮನ್ನು ನಾವು ತಿಳಿದುಕೊಳ್ಳುವ ಜೀವನದ ಈ ಪರದೆಯನ್ನು ತೆರೆದು ನೋಡುವ ಪ್ರಯಾಣವನ್ನು ನಾವು ಮೊದಲು ಯಾರು, ಏನು, ಇಂದು ಏಕೆ ಹೀಗಿದ್ದೇವೆ ಮತ್ತು ನಾಳೆ ಏನಾಗಬಹುದು ಅಲ್ವಾ? ಹಾಗಾಗಿ ತುಂಬಾ ಯೋಚನೆ ಮಾಡಿರ್ತೀವಿ. ಇಲ್ಲಿ ವಿಶೇಷವಾಗಿ ಅಂದರೆ ಕೈ ಜೋಡಿಸಿ ವಿನಂತಿಸಿಕೊಳ್ತೇವೆ ದೇವರ ಹತ್ತಿರ. ಪೂರ್ಣವಾಗಿ ನೋಡಿ, ಅಂದರೆ ಈ ವಿಡಿಯೋ ನೀವು ಫಸ್ಟಿಂದ ಕೊನೆ ತನಕ ನೋಡಿದ್ರೇ ನಿಮಗೆ ಅರ್ಥ ಆಗೋದು. ಜನ್ಮ ಜನ್ಮಾಂತರಗಳಿಗೆ ಸಂಬಂಧಿಸಿದ ಆ ರಹಸ್ಯದ ಕುರಿತು ನಾವು ನೋಡೋದಾದರೆ, ಆಧ್ಯಾತ್ಮಿಕತೆಯಲ್ಲಿ ಆಸಕ್ತಿ ಇದ್ದವರಿಗೆ ಇದು ಬಹಳ ಆಸಕ್ತಿದಾಯಕ ಮತ್ತು ಈ ಜ್ಞಾನವರ್ಧಕವಾಗಿರಬಹುದು. ಈ ವಿಷಯದಲ್ಲಿ ನಂಬಿಕೆ ಇಲ್ಲದವರು ಇದನ್ನು ಮನರಂಜನೆಯ ದೃಷ್ಟಿಯಿಂದ ನೋಡಬಹುದು. ಆದರೆ ಈ ಒಂದು ವಿಷಯ ಖಚಿತ, ನೀವು ಜೀವನದ ಅನೇಕ ಪ್ರಶ್ನೆಗಳಿಗೆ, ನಿಮ್ಮ ಜೀವನದ ಅನೇಕ ಒಂದು ಪ್ರಶ್ನೆಗಳಿಗೆ ಉತ್ತರ ಅನ್ನೋದು ಸಿಗುತ್ತೆ. ಮುಂದೆ ಹೋದರೆ ಪಶ್ಚಾತ್ತಾಪವಾಗಬಹುದು. ಅದು ಯಾವ ಸೂಚನೆಗಳು ನಿಜಕ್ಕೂ ಸತ್ಯವಿರುತ್ತಾ ಮತ್ತೊಮ್ಮೆ ನೋಡಬಹುದು. ಈ ವೈಜ್ಞಾನಿಕ ಈ ಪ್ರಮಾಣ ಮತ್ತು ಸರ್ಕಾರದ ದೃಢೀಕರಣ ಮೇಲೆ ಆಧಾರವಿಲ್ಲ. ಇದು ಸಂಪೂರ್ಣವಾಗಿ ಜ್ಯೋತಿಷ್ಯಶಾಸ್ತ್ರ ಅಷ್ಟೇ, ಆಧ್ಯಾತ್ಮಿಕ ನಂಬಿಕೆಗಳ ಮೇಲೆ ಮಾತ್ರ ಆಧಾರಿತವಿದೆ. ಪೂರ್ವಜನ್ಮದ ವಿಷಯಕ್ಕೆ ಬಂದರೆ ಈ ವಿಜ್ಞಾನ ಇನ್ನೂ ಸ್ಪಷ್ಟವಾಗಿ ಒಪ್ಪುವುದಿಲ್ಲ. ಆದರೆ ಇದು ಬಹಳ ಹಳೆಯ ಮತ್ತು ಆಳವಾದ ಪರಂಪರೆಯಾಗಿದೆ. ವಿಶೇಷವಾಗಿ ಹಿಂದೂ ಧರ್ಮದಲ್ಲಿ ಅಕಾಲ ಮರಣ ಹೊಂದಿದವರು, ಅಂದರೆ ತಮ್ಮ ತಮ್ಮ ಆಯುಷ್ಯ ಪೂರ್ಣಗೊಳ್ಳುವ ಈ ಒಂದು ಲೋಕವನ್ನು ತ್ಯಜಿಸಿದವರು ಮತ್ತೆ ಜನ್ಮ ಪಡೆಯುತ್ತಾರೆ ಎಂಬ ನಂಬಿಕೆ ಶತಮಾನಗಳಿಂದ ಇದೆ. ಅಪೂರ್ಣವಾಗಿ ಉಳಿದ ಆತ್ಮಗಳಿಗೆ, ಉದ್ದೇಶವಿಲ್ಲದೆ ಅಂತ್ಯಗೊಂಡ ಜೀವನಗಳಿಗೆ ಭಗವಂತ ಮತ್ತೊಂದು ಅವಕಾಶ ನೀಡ್ತಾನೆ ಅಂತಲೇ ಹೇಳಲಾಗುತ್ತೆ. ಆ ಅವಕಾಶವೇ ಬಹುಶಃ ಈ ಜನ್ಮವಾಗಿರಬಹುದು. ಈ ಪರಮೇಶ್ವರರು ನಿಮಗೆ ಜೀವನವನ್ನು ಅರ್ಥ ಮಾಡಿಕೊಳ್ಳಲು, ಇದನ್ನು ಉತ್ತಮವಾಗಿ ಬದುಕಲು, ನಿಮ್ಮ ಈ ಕರ್ಮಗಳನ್ನು ಸುಧಾರಿಸಲು ಮತ್ತೊಂದು ಅವಕಾಶ ನೀಡಿದ್ದಾರೆ. ಅಂದರೆ ನಮ್ಮಲ್ಲಿ ಬಹುತೇಕರು ಈ ಸತ್ಯವನ್ನು ಅರಿಯದೇ ಇರುತ್ತಾರೆ. ಈ ರಸಮಯ ಯಾತ್ರೆಯನ್ನು ನಾವು ನೋಡೋಣ. ನಾವು ಯಾರು, ಏಕೆ ಬಂದಿದ್ದೇವೆ ಮತ್ತು ಎಲ್ಲಿಗೆ ಹೋಗುತ್ತಿದ್ದೇವೆ? ಕೆಲವೊಮ್ಮೆ ಮನಸ್ಸು ಬಯಸುತ್ತೆ ಎಲ್ಲ ಸತ್ಯವು ನಮ್ಮ ಮುಂದೆ ಬಯಲಾಗಲಿ ಎಂದು ಎಲ್ಲವನ್ನ ತಿಳಿದುಕೊಳ್ಳಬೇಕನ್ಸುತ್ತೆ. ಆದರೆ ಅದೇ ಸಮಯದಲ್ಲಿ ಮನಸ್ಸಿನ ಇನ್ನೊಂದು ಭಾಗ ಭಯಪಡುತ್ತೆ. ಆ ಸತ್ಯ ನೋವು ಅನ್ನೋದು ಕೊಡುತ್ತೆ. ನಿಜವಾಗಿ ಹೇಳಬೇಕು ಅಂತ ಅಂದರೆ ಆ ನೋವು ಆಗುತ್ತೆ, ಹೃದಯವನ್ನು ಸ್ಪರ್ಶಿಸುತ್ತೆ. ಒಂದು ವಿಷಯ ಸ್ಪಷ್ಟ, ಸತ್ಯ ಎಂದರೆ ಸತ್ಯವೇ ಅದು. ಅದನ್ನು ನಾವು ಈ ಸುಳ್ಳು ಅಂತ ಕರೆಯಲು ಸಾಧ್ಯವೇ ಇಲ್ಲ. ಆದ್ದರಿಂದ ನಿಮ್ಮ ಹೃದಯವನ್ನು ಬಲಪಡಿಸಿಕೊಳ್ಳಿ, ಭಾವನೆಗಳನ್ನು ಸ್ವಲ್ಪ ನಿಯಂತ್ರಿಸಿ.
ಸಂಪೂರ್ಣವಾಗಿ ಈ ವಿಡಿಯೋವನ್ನು ನೀವು ನೋಡಿ. ನಿಮ್ಮದೇ ಜೀವನಕ್ಕೆ ಸಂಬಂಧಿಸಿದವು, ನಿಮಗೆ ಇನ್ನೂ ಉತ್ತರ ಸಿಗದ ಪ್ರಶ್ನೆಗಳಿಗೆ ಸಂಬಂಧಿಸಿದವು. ಇಲ್ಲಿಂದ ಮುಂದಿನ ಸಂಪೂರ್ಣ ಅನುವಾದವು ಬೇಕಾದರೆ ತಿಳಿಸಿ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಈ ಮಾಹಿತಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.